ಕೀರ್ತನೆ ಸೆರೆಯಿಂದೆಂಬನು ಪ್ರಭು ಸಿಯೋನಿಗೆ ಮರಳಿಸಿದಾಗ ಅದೊಂದು ಕನಸು ಕಂಡಂತಿತ್ತು ನಮಗೆ ಆವಾಗ ಉಕ್ಕಿತಾಗ ಮುಖ ತುಂಬ ನಗು ಬಾಯ್ ತುಂಬ ಹರ್ಷಗೀತೆ ಎಂಥ ಮಹತ್ಕಾರ್ಯವೆಸಗಿದನಾ ಪ್ರಭು ಇವರ ಪರತೆ ಇಂತೆಂದು ಆಡಿಕೊಂಡರು ತಮ್ಮ ತಮ್ಮೊಳಗೆ ಅನ್ಯ ಜನತೆ ಪ್ರಭು ನಮಗೆ ಮಹತ್ ಕಾರ್ಯ ಮಾಡಿದುದು ಖಚಿತ ಎಂತಲೇ ನಾವು ಆನಂದ ಭರಿತರಾಗುವುದು ಉಚಿತ ಅಳುತ್ತಾ ಬಿತ್ತುವವರು ನಲಿ ನಲಿಯುತ್ತಾ ಕೊಯ್ಯುವರು ದುಃಖಿಸುತ್ತಾ ಬೀಜ ಬಿತ್ತಲು ಹೋದವನು ಹರ್ಷಿಸುತ್ತಾ ಕೊಯ್ದು ತರುವನು ತೆನೆಗಳನ್ನು ಪ್ರಭುವಿನ ದೂತನು ಮರಿಯಮ್ಮನವರಿಗೆ ಸಂದೇಶವಿತ್ತನು ಇವರು ಪವಿತ್ರಾತ್ಮರಿಂದ ಗರ್ಭ ಧರಿಸಿದರು ನಮೋ ಮರಿಯ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ಧನ್ಯರು ಮತ್ತು ನಿಮ್ಮ ಉದರದ ಫಲವಾದಯೇ ಸುಧನ್ಯರು ಸಂತಾ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೆ ಇಗೋ ಪ್ರಭುವಿನ ಸೇವಕಿ ನಿಮ್ಮ ವಚನದ ಪ್ರಕಾರ ನನಗಾಗಲಿ ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯೇ ಧನ್ಯರು ಸಂತಾ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ದಿವ್ಯವಾಣಿ ಎಂಬುವವರು ಮನುಷ್ಯರಾದರು ಮತ್ತು ನಮ್ಮ ಮಧ್ಯೆ ವಾಸ ಮಾಡಿದರು ನಮೋ ಮರಿಯಾ ಪ್ರಸಾದ ಪುರುಣೆ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನ್ಯೂಧನ್ಯರು ಮತ್ತು ನಿಮ್ಮ ಉದರದ ಫಲವಾದೆಯೇ ಸೂಧನ್ಯರು ಸಂತ ಮರಿಯಾದೇವ ಮಾತೆ ಪಾಪಿಗಳಾಗಿರುವ ನಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇನ್ ಕ್ರಿಸ್ತರ ವಾಗ್ದಾನಗಳಿಗೆ ನಾವು ಪಾತ್ರರಾಗುವಂತೆ ಪ್ರಭು ದೇವದೂತನ ಸಂದೇಶದಿಂದ ನಿಮ್ಮ ಪುತ್ರರಾದ ಯೇಸು ಕ್ರಿಸ್ತರು ಮನುಷ್ಯ ಸ್ವಭಾವ ತಾಳಿದ್ದನ್ನು ಅರಿತಿರುವ ನಾವು ಅವರ ಯಾತನೆಯ ಹಾಗೂ ಶಿಲ್ಬೆಯ ಮೂಲಕ ಪುನರುತ್ಥಾನದ ಮಹಿಮೆಯನ್ನು ಪಡೆಯುವಂತೆ ನಿಮ್ಮ ಕೃಪಾವರವನ್ನು ನಮ್ಮ ಹೃದಯಗಳಲ್ಲಿ ಸುರಿಸಬೇಕೆಂದು ನಮ್ಮ ಪ್ರಭು ಕ್ರಿಸ್ತರ ಮುಖಾಂತರ ಪ್ರಾರ್ಥಿಸುತ್ತೇವೆ ಆಮೇಲೆ ಸ್ವರ್ಗವನ್ನು ಭೂಮಿಯನ್ನು ಸೃಷ್ಟಿಸಿದ ಸರ್ವಶಕ್ತ ದೇವಪಿತನನ್ನು ವಿಶ್ವಾಸಿಸುತ್ತೇನೆ ಏಕೈಕ ಪುತ್ರರು ಕ್ರಿಸ್ತರನ್ನು ವಿಶ್ವಾಸಿಸುತ್ತೇನೆ ಇವರು ಪವಿತ್ರಾತ್ಮರಿಂದ ಗರ್ಗ ಧರಿಸಿದ ಕನ್ಯಾಮಲಿ ಮನವರಲ್ಲಿ ಜನಿಸಿದರು ಆತನೆಯನ್ನು ಅನುಭವಿಸಿ ಶಿವೆ ಸ್ವಲ್ಪಟ್ಟು ಸಮಾಧಿ ಮಾಡಲ್ಪಟ್ಟರು ಪಾತಾಳಕ್ಕೆ ಇಳಿದು ಮೂರನೆಯ ದಿನ ಮೃತರ ಮಧ್ಯೆಯಿಂದ ಪುನರ್ಜೀವಂತವಾಗಿ ಎದ್ದರು ಸರ್ವಶಕ್ತ ದೇವಪೀ ತನ ಬಲಗಡೆಯಲ್ಲಿ ಆಸೀನರಾಗಿದ್ದಾರೆ ಅಲ್ಲಿಂದ ಜೀವಂತರಿಗೂ ಮೃತರಿಗೂ ತೀರ್ಪು ಕೊಡಲು ಬರುವರು ಪವಿತ್ರಾತ್ಮರನ್ನು ವಿಶ್ವಾಸಿಸುತ್ತೇನೆ ಪವಿತ್ರ ಖತೋಲಿಕ ಧರ್ಮಸಭೆಯನ್ನು ಸಂತ ಪರಮ ನಿಯಮಕ್ಕೆಂದು ವಿಶ್ವಾಸಿಸುತ್ತೇನೆ ಆಪಾಪ ಪರಿಹಾರವಂದು ವಿಶ್ವಾಸಿಸುತ್ತೇನೆ ಮುಕ್ತರ ಗುರುತಾರಣಂದು ವಿಶ್ವಾಸಿಸುತ್ತೇನೆ ಮತ್ತು ಜೀವನಂದು ವಿಶ್ವಾಸಿಸುತ್ತೇನೆ ಆಮೆ ಸ್ವರ್ಗದಲ್ಲಿ ನಿಮ್ಮ ತಂದೆ ನಿಮ್ಮ ನಾಮ ಪೂಜಿತಾದರವಲಿ ನಿಮ್ಮ ರಾಜ್ಯಾದವಲಿ ನಿಮ್ಮ ಚಿತ್ತ ಸ್ವರ್ಗದಲ್ಲಿ ನೆರವೇರುವ ಪ್ರಕಾರ ಭೂವಿಯಲ್ಲೂ ನೆರವೇರಲಿ ನಮಃ ಪ್ರಕಾರ ನಮ್ಮ ಪಾಪಗಳನ್ನು ಶ್ರಮಿಸಿರಿ ನಮ್ಮನ್ನು ಕೇಳಿಯಿಂದ ನಮ್ಮನ್ನು ರಕ್ಷಿಸಿರಿ ಬಲಪಡಿಸಲಿ ಪ್ರಸಾದ ಪೂರ್ಣಿ ಪ್ರಭು ನಿಮ್ಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಉದರದ ಫಲವಾದ ಏಸು ಧನ್ಯರು ಸಂತ ಮರ್ಯಾದೆ ಮಾತೆ ಪಾಪಿಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮರೆಯದ ಸಮಯದಲ್ಲಿ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರಿಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮೊಡನೆ ಇದ್ದಾರೆ ಸ್ತ್ರೀಯರಲ್ಲಿ ನೀವು ಧನ್ಯರು ಮತ್ತು ನಿಮ್ಮ ಅದ್ಯರು ಸಂತ ಮರ್ಯಾದೆ ಮಾತೆ ಪ್ರಾಪಿಗಳಾಗಿರುವ ನಿಮಗಾಗಿ ಈಗಲೂ ನಮ್ಮ ಮರಣದ ಸಮಯದಲ್ಲೂ ಪ್ರಾರ್ಥಿಸಿರಿ ಆಮೇಲೆ ನಮೋ ಮರೆಯಾದರ ಪ್ರಸಾದ ಪೂರ್ಣೆ ಪ್ರಭು ನಿಮಗೆ ಇದ್ದಾರೆ

ಮಂಗಳವಾರ್ತೆ ಹೇಳಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोकू दये तोरि एसु प्रभुविना कठिना यातनया फलवागे नमगु इडी लोककु देतोप्रभुविना कठिना यातनया फलवागे नमगु इडी लोक యేసు ప్రభు వినా కటినా యాత్నేయ ఫలవాగి నమగుడి లోకకు తయి తోరి యేసు ప్రభు వినా కటినా యాత్నేయ ఫలవాగి నమగుడి లోకకు తయి తోరి యేసు ప్రభు వినా కటినా యాత్నేయ ఫలవాగి डी लोककु दये तोरि एसु प्रभुविना कठिना यातनया फलवागी नमगु इडी लोकको दये तोरि ऐषु प्रभुविना कठिना यातनया फलवागे नमगु इडी लोककु दये तोरि पावन्या देव पावन शत रे पावना अनन्तरे न मगु इडि लोक गो पावन तु पावन्या देव पावनय शतरे पावना अनन्तरे न ಇಡಿ ಲೋಕಕೋ ದಯಿತೋರಿ ಪಾವನ ದೇವರೆ ಪಾವರ್ಯ ಶಕ್ತರೆ ಪಾವನ ಅನಂತರೆ, ನಮಗೋ ಇಡಿ ಲೋಕಕೋ ತೋರಿ ಎರಡನೆಯ ರಹಸ್ಯ ಮರಿಯಮ್ಮನವರು ಎಲಿಜಬೆತ್ ತಮ್ಮಳನ್ನು ಸಂಧಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागे नमगु इडी लोककु दयेतोप्रभुविना कठिना यातनया फलवागे नमगु इडी लोककु दये तोरि ेषु प्रभुविना कठिना यातनया फलवागे डी लोककु देतो प्रभुविना कठिना यातनया फलवागे नमगु इडी लोककू दे तोरे प्रभुविना कठिना यातनया फलवागे नमगु इडी लोककु देतो యేసు ప్రభు వినా కటినా యాతనే ఆఫలవాగి నమగు విడి లోకకు దయతోరి యేసు ప్రభు వినా కటినా యాతనే ఆఫలవాగి నమగు విడి లోకకు దయతోరి యేసు ప్రభు వినా కటినా యాతనే ఆఫలవాగి नमगु इडी लोककु दये तोरि एसु प्रभु इना कठिना यातनया फलवागी नाम गो इडी लोकको दये तोरि ऐषु प्रभु इना फलवागी नमगो इडी लोकको दये तोरि पावना देव पावनय शक्रे पावना अनन्तरे न मगो ईडिलोकगु दये तोरि पावन देव पावनय मगो इडिलोककु दयेतो पावन देवरे पावन शक्तरे पावन अनन्तरे न मगो इडिलोककु दयेतो मूरनया रहस्य ಏಸು ಬಾಲರು ದನದ ಕೊಟ್ಟಿಗೆಯಲ್ಲಿ ಜನಿಸಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ भुविना कठिना यातनया फलवागी इडी लोककु दये तोरिसु प्रभुविना कठिना यातनया फलवागे नमगु इडी लोककु दये तोरि ऐसुप्रभुविना कठिना यातनया फलवागे नमगु इडी लोकू देतो प्रभुविना कठिना यातनया फलवा नम इडी लोककू देतो प्रभुविना कठिना यातनया फलवा नम इडी लोककू యేసు ప్రభు వినా కటినా యాతనేయ ఫలవాయి నమగుడి లోకకు దయితురి యేసు ప్రభు వినా కటినా యాతనేయ ఫలవాయి నమగుడి లోకకు దయితురి యేసు ప్రభు వినా కటినా యాతనేయ ఫలవాయి नमगु लोककु दये तोरि एषु प्रभुविना कठिना यातनया फलवागी नमगु इडी लोकक्कु दये तोरि येसु प्रभु इ कठिना यातनया फलवागी नमगु इडी लोकक्कु दये पावना देव पावन शक्ता रे पावना अनन्तरे न मगो इडि लोकको द्रयितो पावन देव पावन पावना अनन्तरे लोकको दै पावन देवरे पावन शक्त पावन अनन्त रे नमगो इडि ನಾಲ್ಕನೆಯ ರಹಸ್ಯ ಏಸು ಬಾಲರನ್ನು ದೇವಾಲಯದಲ್ಲಿ ಕಾಣಿಕೆಯಾಗಿ ಸಮರ್ಪಣೆ ಮಾಡಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ భునా కఠిన యాతన ఫలవా నమగూ ఇడీ లోకూ దోరీసుభువిన కఠిన యాతనయా ఫలవా नमगु इडी लोक दायेतोरेसु प्रभुविना कठिना यातनया फलवागी नम गु इडी लोककु दायेतोरेसु प्रभुविना कठिना यातनया फलवागी नमगु इडी लोक दाये तोरि प्रभुविना कठिना यातनया फलवागेडी लोककु दये दोरि ऐषु प्रभुविना कठिना यातनया फलवागे नमगु इडी लोककू दये प्रभुविना कठिना यातनया फलवागे नमगु इडी लोक देतो प्रभवना कठिन यातनया फली नमगु इडी लोक दे तोरि ऐसुप्रभ कठिन यातनया फले नमगु इडी लोको देतो యేసు ప్రభు వినా కటినా యాతనేయ ఫలవగీ నమగు ఇడి లోకకు దైతురి పావన దైవరే పావన శుద్ధరే పావన అనంతరే నమగు ఇడి లో वर्य शक्तरे पावग अगन्तरे न मग पावन देवरे दे तोरि पावरवाय पावन इडिलो ಐದನೆಯ ರಹಸ್ಯ ಮೂರು ದಿವಸ ಕಾಣದೆ ಹೋದ ಏಸು ಬಾಲರು ದೇವಾಲಯದಲ್ಲಿ ಮಾತಾಪಿತೃಗಳಿಗೆ ಸಿಕ್ಕಿದರು ಅನಂತ ತಂದೆಯೇ ನಿಮ್ಮ ಪ್ರಿಯ ಪುತ್ರ ನಮ್ಮ ಪ್ರಭು ಏಸು ಕ್ರಿಸ್ತರ ಪೂಜ್ಯ ಶರೀರ ರಕ್ತ ಆತ್ಮ ದೈವತ್ವವನ್ನು ನಮ್ಮ ಮತ್ತು ಇಡೀ ಲೋಕದ ಪಾಪ ಪರಿಹಾರಕ್ಕಾಗಿ ಅರ್ಪಿಸುತ್ತೇವೆ ಏಸು ಪ್ರಭುವಿನ ಕಠಿಣ ಯಾತನೆಯ ಫಲವಾಗಿ ನಮಗೂ ಇಡೀ ಲೋಕಕ್ಕೂ ದಯೆ ತೋರಿ एषु प्रभुविना कठिना यातनया फलवागे नमगु इडी लोककु दयेतो प्रभुविना कठिना यातनया फलवागे नमगु इडी लोकको दायतोरेसु प्रभुविना कठिना यातनया फलवागे डी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरि एसु प्रभुविना कठिना यातनया फलवागे नमगु इडी लोककु दये तोरि యేసు ప్రభు వినా కటినా యాత్నేయ ఫలవాంగీ నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాంగీ నమగు ఇడి లోకకు దయితురీ యేసు ప్రభు వినా కటినా యాత్నేయ ఫలవాంగీ गो इडी लोकको दयेतो प्रभुविना कठिन यातनया फलवागे नमगु गोडि लोकको दाये तोरे पावना देवरे पावन शावना अनंतरे

ಅವರ ಅನಂತರೇ ನಮಗೂ ಇಡಿ ಲೋಕಕು ದಯೆ ಪಿತನಿಗೂ ಸುತನಿಗೂ ಮತ್ತು ಪವಿತ್ರಾತ್ಮರಿಗೂ ಮಹಿಮೆಯಾಗಲಿ ಇದ್ದ ಹಾಗೆ ಈಗಲೂ ಯಾವಾಗಲೂ ಈಗ ಅಂತರಕ್ಕೂ ಆಮೆ ಏಸುವಿನ ಪೂಜ್ಯ ದಯವೇ ನಮಗೆ ತೋರಿ ಮಾತೆ ಮರಿಯಮ್ಮನವರ ನಿಷ್ಕಳಂಕ ಹೃದಯವೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಜೋಸೇಫರೇ ನಮಗಾಗಿ ಪ್ರಾರ್ಥಿಸಿರಿ ಸಂತ ಅಂತೋನಿಯವರೇ ನಮಗಾಗಿ ಪ್ರಾರ್ಥಿಸಿರಿ ಸಕಲ ಸಂತರೇ ನಮಗಾಗಿ ಪ್ರಾರ್ಥಿಸಿರಿ ಪುತ್ರ ಹರಸೆಂ ಅನುತಾಯಿ ಪವಿತ್ರ ಶಿಲ್ಪೆಯ ಗುರುತಿನ ಮೂಲಕ ನಮ್ಮ ವೈರಿಗಳಿಂದ ನಮ್ಮನ್ನು ರಕ್ಷಿಸಿ ನಮ್ಮ ಸರ್ವೇಶ್ವರ ಪಿತನ ಸುತನ ಮತ್ತು ಪವಿತ್ರಾತ್ಮರ ನಾವದಲ್ಲಿ. ನಾಮದಲ್ಲಿ